ಓಂ ನಾರಾಯಣಾಯ ನಮಃ. ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ದೇವರಿಗೆ ನೈವೇದ್ಯ ಆಗಿ ಇರಿಸಲಾಗುವ ಪ್ರಸಾದಗಳಿಗೆ ಅದರದ್ದೇ ಆದ ಒಂದು ಹಿಸ್ಟ್ರಿ ಇರುತ್ತೆ. ಹಾಗೆ ಪ್ರಸಾದಗಳಿಗೆ ಅದರದ್ದೇ ಆದ ಸವಿರುಚಿ ಕೂಡ ಇರುತ್ತೆ. ತಿರುಪತಿ ದೇವಸ್ಥಾನದಲ್ಲಿ ನೀಡಲಾಗುವ ಲಡ್ಡು, ಧರ್ಮಸ್ಥಳದಲ್ಲಿ ನೀಡಲಾಗುವ ಪ್ರಸಾದ, ಪಳನಿ ಕಾರ್ತಿಕ ಸ್ವಾಮಿಯ ಪ್ರಸಾದ, ಗುರುವಾಯೂರಿನ ಪಾಲ್ ಪಾಯಸ, ಹಾಗೆ ನಮ್ಮ ಧರ್ಮಶಾಸ್ತಾವು ಶಬರಿಮಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನೀಡಲಾಗುವ ಅರವಣ ಪಾಯಸ. ಆ ಪ್ರಸಾದದ ರುಚಿಯನ್ನು ನಾವು ಬೇರೆಲ್ಲೂ ಸವಿಯಕ್ಕೆ ಸಾಧ್ಯನೇ ಇಲ್ಲ. ವಾವ್, ಎಂತ ಟೇಸ್ಟು! ಈ ಅರವಣ ಪ್ರಸಾದಕ್ಕೆ ಒಂದು ಕತೆ ಇದೆ. ಪಂಡಲ ರಾಜ ತನ್ನ ಮಗ ಅಯ್ಯಪ್ಪನನ್ನ ಪ್ರಸಿದ್ಧ ಚೀರಪಂಜಿರದಲ್ಲಿ ಕಳರಿಗೆ ಸೇರಿಸ್ತಾರೆ. ಅಲ್ಲಿ ಕಲರಿ ಪಣಿಕರ್ ಎಂಬುವವರ ಮಗಳು ಲೀಲಾ ಅಯ್ಯಪ್ಪನನ್ನ ಇಷ್ಟಪಡ್ತಾ ಇರ್ತಾಳೆ. ಮತ್ತೆ ಅವಳು ಮದುವೆ ಆಗುವಂತೆ ಅಯ್ಯಪ್ಪನ ಕೇಳ್ತಾಳೆ. ಆದ್ರೆ ಅಯ್ಯಪ್ಪನ ಬ್ರಹ್ಮಚಾರಿ ಆಗಿರೋದ್ರಿಂದ ಅವಳ ಬೇಡಿಕೆಯನ್ನ ನಿರಾಕರಿಸ್ತಾರೆ. ಲೀಲಾ ಅಯ್ಯಪ್ಪನನ್ನ ಗಮನ ಸೆಳೆಯಕ್ಕೋಸ್ಕರ ಡೈಲಿ ಆಹಾರವನ್ನ ಕಳರಿಯಲ್ಲಿ ಪಾಯಟು ಅಭ್ಯಾಸ ಮಾಡ್ತಾ ಇರೋ ಅಯ್ಯಪ್ಪನಿಗೆ ಕೊಡ್ತಾ ಇರ್ತಾಳೆ. ಒಂದು ದಿನ ಅವಳು ಉರುದುಮತಿ ಗಂಜಿಯನ್ನ, ಅಂದ್ರೆ ಅಕ್ಕಿ ಮತ್ತು 5 ಮತ್ತು ಬೆಲ್ಲವನ್ನ ಬಳಸಿ ಮಾಡಿರೋ ಗಂಜಿಯನ್ನ ಅಯ್ಯಪ್ಪ ಸ್ವಾಮಿಗೆ ಕೊಡ್ತಾಳೆ. ಹಾಗೆ ಅಯ್ಯಪ್ಪ ಸ್ವಾಮಿ ಆ ಆಹಾರವನ್ನು ಸೇವಿಸಿ ಸಂತೃಪ್ತರಾಗ್ತಾರೆ ಮತ್ತೆ ತುಂಬಾ ಇಷ್ಟಪಡ್ತಾರೆ. ಮತ್ತೆ ಪ್ರತಿದಿನ ಇದನ್ನೇ ತರಕ್ಕೆ ಲೀಲಾಗೆ ಹೇಳ್ತಾರೆ. ಇವತ್ತು ಅದನ್ನ ಅಯ್ಯಪ್ಪ ಸ್ವಾಮಿಗೆ ಪ್ರಸಾದ ರೂಪದಲ್ಲಿ ನೀಡಲಾಗುತ್ತೆ. ಲೀಲಾ ಪ್ರೀತಿಯಿಂದ ನೀಡಿರೋ ಗಂಜಿಯೇ ಅರವಣ ಪ್ರಸಾದ. ಸ್ವಾಮಿಯೇ ಶರಣಮಯ್ಯಪ್ಪ.